ಈ ಒಂದು 2 ನಿಮಿಷ ನಮ್ಮ ಜೀವನ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಅಂತರ್ಜಾಲದಲ್ಲಿ ಮುಖ್ಯವಾಗಿ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ. ಆ ವಿಡಿಯೋದಲ್ಲಿ ಒಂದು ಪ್ರತಿಷ್ಠಿತ IT ಕಂಪನಿಯ HR ಅವರು ತಮ್ಮ ಜೀವನದಲ್ಲಾದಂಥ ತಮ್ಮ ಅನುಭವಗಳನ್ನು ಸಾರ್ವಜನಿಕರಿಗೆ ಒಂದು ವೇದಿಕೆಯಲ್ಲಿ ಮಾತನಾಡ್ತಿರುವಂಥ ವಿಡಿಯೋ ಆಗಿತ್ತು. ಅದು ಮೂಲತಃ ಅದು ತಮಿಳಿನಿಂದ ಬಂದಂತಹ ಒಂದು ವಿಡಿಯೋ ಆಗಿದ್ದರಿಂದ ಅದನ್ನು ನಾನು ಈಗ ನಿಮಗೆ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡೋಕ್ಕೆ ಮುಂದಾಗಿದ್ದೇನೆ. ಏನಿದು ಅಂದರೆ, ನಿಮ್ಮ ಜೀವನದಲ್ಲಿ 2 ನಿಮಿಷ ಹೇಗೆ ಬದಲಾವಣೆ ಆಗುತ್ತೆ ಅಂದರೆ, ಇವರು ಒಂದು ಪ್ರತಿಷ್ಠಿತ ಕಂಪನಿ, ಒಂದು IT ಕಂಪನಿಯಲ್ಲಿ HR ಆಗಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. HR ಆಗಿ ಈಗಲೂ ಸಹ ಅದೇ ಕಂಪನಿಯಲ್ಲೇ ನಿರ್ವಹಣೆ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಒಂದು 2 ದಶಕಗಳಿಂದ ಅವರು HR ಆಗಿದ್ದಾರೆ. ಈ ಒಂದು 2 ನಿಮಿಷ ಅವರ ಜೀವನದಲ್ಲಿ ಹೇಗೆ ಬದಲಾವಣೆ ಆಗೋದಕ್ಕೆ ಕಾರಣ ಏನು ಅಂದರೆ, ಆಗಿನ ಒಂದು ಕಾಲಘಟ್ಟದಲ್ಲಿ ಅವ್ರು ಹೇಳ್ತಿರೋದು 2013ರ ಒಂದು ವರ್ಷದಲ್ಲಿ, 2013 ಅಂದರೆ ಸರಿಸುಮಾರಾಗಿ ಈ ಹಿಂದಿನ ಒಂದು ಕಾಲಘಟ್ಟಕ್ಕೆ ನೋಡಿದ್ರೆ 11 ವರ್ಷದ ಹಿಂದೆ, ಈಗ 2024 ನಡೀತಾ ಇದೆ. 2013ರಲ್ಲಿ ಅವ್ರಿಗೆ ಏನಾಯಿತು ಅಂತಂದರೆ, ಆಗಿನ ಒಂದು ನೆಲೆಯಲ್ಲಿ ನೋಡಿದಾಗ ಅವರು HR ಆಗಿದ್ದರೆ ಹೇಗೆ ಸಂಬಳವನ್ನು ಜಾಸ್ತಿ ತೊಗೊಬೇಕು, ಕಾರನ್ನು ಖರೀದಿ ಮಾಡೋದಾಗಿರಲಿ, ಮನೆ ಖರೀದಿ ಆಗಿರ್ಬೋದು, ಅಥವಾ ತಮ್ಮ ಇದರಲ್ಲೇ ಒಂದು ಪ್ರಮೋಷನ್ ಸಿಗುತ್ತಾ, ಈ ರೀತಿಯಾದಂಥ ಚಿಂತನೆಗಳಲ್ಲಿ ಅವರಿದ್ದಾಗ ಒಂದು ಯಾವುದೋ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಹೋಗಿ ಒಂದು ಭಾಷಣಕ್ಕೆ ಅವರು ಗುರಿ ಅಂದರೆ ಹೋಗ್ತಾರೆ. ಆ ವೇದಿಕೆಯಲ್ಲಿ ಭಾಷಣ ಮಾಡಬೇಕಾದ್ರೆ ಒಬ್ಬರು ಪತ್ರಕರ್ತರ ಪರಿಚಯ ಅವರಿಗಾಗುತ್ತೆ ಆ ಒಂದು ವೇದಿಕೆಯಲ್ಲಿ. ಆ ಪತ್ರಕರ್ತರು ಇವರ ಭಾಷಣ ಮುಗಿಸ್ಕೊಂಡು ಹೊರಗೆ ಬರ್ಬೇಕಾದ್ರೆ ಅವ್ರನ್ನ ಗುರುತಿಸ್ಬಿಟ್ಟು ಪತ್ರಕರ್ತರು ಹೇಳ್ತಾರೆ, ನಿಮ್ಮ ಭಾಷಣ ತುಂಬ ಅದ್ಭುತವಾಗಿದೆ, ನೀವು ಒಂದು ಕೆಲಸ ಮಾಡಿ ಇದನ್ನೇ ಒಂದು ಅಂಕಣದ ರೀತಿಯಲ್ಲಿ ನಮ್ಮ ಒಂದು ಪತ್ರಿಕೆಗೆ ಬರ್ಕೊಡ್ತೀರಾ ಅಂತ. ತಮಿಳುನಾಡಿನಲ್ಲಿ ಪ್ರಚಲಿತವಾದಂಥ ಪತ್ರಕರ್ತರು ಅವರಾಗಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ ಆ ಪತ್ರಕರ್ತರು. ಈಗ ನಮ್ಮ ಸಮೀಪವಾಗಿ ನೋಡೋದಾದರೆ ಕೆಲ ತಿಂಗಳುಗಳಿಂದ ನಾವು ನೋಡಿರ್ತೀವಿ, ವೀರಪ್ಪನಿಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ರಿಗಳು ಎಲ್ಲ ಬಂದಿದ್ದಾವೆ. ಅದರಲ್ಲಿ ಕೂಡ ನೋಡಿರ್ತಾರೆ ದೊಡ್ಡ ಮೀಸೆಯನ್ನು ಹೊತ್ತಂತಹ ಪತ್ರಕರ್ತರು ಯಾರು ಅಂತ, ಅವರೇ ನಕೀರನ್ ಗೋಪಾಲ್ ಅಂತ ಹೇಳಿ. ನಕೀರನ್ ಗೋಪಾಲ್ ರವರು ಏನು ಮಾಡ್ತಾರೆ, ಕೊನೆಗೆ ಈ ವ್ಯಕ್ತಿಯನ್ನು ಅವರು ಭೇಟಿಯಾಗ್ಬಿಟ್ಟು, ನೀವು ಈ ಥರ ನಮಗೆ ಅಂಕಣ ಬರಹ ನಮ್ಮ ಪತ್ರಿಕೆ ಬರ್ಕೊಡ್ಬೇಕು ಅಂತಂದಾಗ ಅವರಿಗೆ ಏನಾದ್ರು ಒಂದು ಟೈಟಲ್ ಇಡಬೇಕು ಅಂದಾಗ HR king ಅನ್ನುವಂಥ ಒಂದು ಟೈಟಲನ್ನು ಇಡ್ತಾರಂತೆ. HR king ಅನ್ನೋ ಟೈಟಲಲ್ಲಿ ಇವರು ಸತತವಾಗಿ ತಮ್ಮ ಬರವಣಿಗೆಗಳನ್ನು ಬರ್ಕೊತ ಬರ್ತಾರೆ. ಒಂದು ವಾರಕ್ಕೆ 2 ಸಲ ಮುದ್ರಣಗೊಳ್ಳುವಂಥ ಆ ಒಂದು ಪತ್ರಿಕೆಯಲ್ಲಿ ಅವರ ಒಂದು ಅಂಕಣ ಬರಹಗಳು ಹೊರಗೆ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಅವರು ಹೇಳುವಂಥ ವಿಚಾರಗಳು ಏನು ಅಂದರೆ, ಅದು ಒಂದು ಸುಮಾರು ಒಂದು ಸೀರೀಸ್ ಆಗೇ ತೊಗೊಂಬಂದರು. ಅವ್ರು ಬರೆದಂಥ ಒಂದು ವಿಷಯಗಳೇನಿದೆ ಒಂದು ಸೀರೀಸಿನ ರೀತಿಯಲ್ಲಿ ಒಂದು ಹೆಚ್ಚು ಕಮ್ಮಿ ನಾವು ಹೇಳಬೇಕಂದ್ರೆ ಒಂದು ಡ್ರಾಮಾ ನಾವು ಹೆಂಗೆ ಬರಿತೀವಿ ಅಥವಾ ಒಂದು ಕತೆಗಳನ್ನು ಹೆಂಗೆ ಬರೀತಾರೋ ಆ ರೀತಿ ಆ ಒಂದು ವಿಚಾರಗಳನ್ನು ಅವರು ಬರ್ಕೊಂಬಂದಿದ್ದಾರೆ ಆ ಪತ್ರಿಕೆಯಲ್ಲಿ. ಆವಾಗ 6ನೇ ಒಂದು ವಾರದಲ್ಲಿ ಬರುವಂತಹ ಲೇಖನಗಳನ್ನು ನೋಡಿಕೊಂಡು ಒಂದು ಕುಟುಂಬದಲ್ಲಿರುವವರು ಬಂದ್ಬಿಟ್ಟು ಅವ್ರನ್ನ ಭೇಟಿಯಾಗಬೇಕು ಅಂತ ಮುಂದಾಗ್ತಾರೆ. ಅವ್ರನ್ನ ಭೇಟಿಯಾಗಕ್ಕೆ ಬಂದಂಥ ಕುಟುಂಬದಲ್ಲಿ ಏನಂತಾರೆ ಅಂದರೆ, ನನ್ನ ಮಗಂಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಅವರಿಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳ್ತಾರೆ. ಇವರು ಕೆರಿಯರ್ ಕನ್ಸಲ್ಟಿಂಗ್ ಸಂಬಂಧಪಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಬಹಳಷ್ಟು ಕಡೆ ಹೋಗಿ ಭಾಷಣ ಎಲ್ಲ ಮಾಡ್ತಾ ಇರ್ತಾರೆ. ಇವರನ್ನ ಆ ಒಬ್ಬ ವ್ಯಕ್ತಿ ಬಂದು ಭೇಟಿ ಆಗ್ತಾನೆ. ಆ ಹುಡುಗ, ಸಣ್ಣ ಹುಡುಗ ಅವನು ದೈನಂದಿನವಾಗಿ ಅವನ ಚಟುವಟಿಕೆಗಳು ಏನು ಅಂದರೆ, ಬಹಳ ಒಂದು ಕಷ್ಟವಾದಂಥ ಒಂದು ಪರಿಸರದಲ್ಲಿ ಬಂದಂಥ ಹುಡುಗ. ಯಾಕಂದರೆ ಅದು ತಮಿಳುನಾಡಿನಲ್ಲಿ ಚೆನ್ನೈ ಅನ್ನೋದು ನಮ್ಗೆ ಗೊತ್ತಿದೆ, ಒಂದು ಕಡಲ ತೀರ. ನಮ್ಮ ಮಂಗಳೂರಿನ ರೀತಿಯಲ್ಲಿ ಅಲ್ಲೂ ಒಂದು ಕಡಲ ತೀರ ಇದೆ. ಆ ಕಡಲ ತೀರದಲ್ಲಿ ಒಂದು ಮೀನುಗಾರಿಕೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಒಂದು ಕುಟುಂಬದಿಂದ ಬಂದಂತಹ ಹುಡುಗ ಆತ. ಆತ ತನ್ನ ಜೀವನದಲ್ಲಿ ಮೇಲೆ ಬರಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಹೊತ್ಕೊಂಡು ಈ ಒಂದು ಪೇಪರನ್ನು ಅಕಸ್ಮಾತಾಗಿ ಅವನು ಓದ್ತಾನೆ. ಅಕಸ್ಮಾತಾಗಿ ಹೋದಾಗ ಈ ವಿಷಯ ತಿಳಿದಾಗ ಅವರನ್ನು ಭೇಟಿ ಆಗಬೇಕು ಆ HR ಅಂತೇಳಿ ಬಂದ್ಬಿಟ್ಟು ಭೇಟಿ ಆಗ್ತಾನೆ. ಭೇಟಿ ಆದಾಗ ಕೇಳ್ತಾರೆ ಅವರು, ನಿನಗೇನು ಇಷ್ಟ ಅಂದಾಗ ಹವ್ಯಾಸಗಳೇನು ಹಾಗೆ ಹೀಗೆ ಅಂತ ಒಂದು ಚರ್ಚೆ ನಡೀತಾ ಹೋದಾಗ, ಅಂದರೆ ಒಂದು ಸ್ವಾಭಾವಿಕವಾಗಿ ತಮ್ಮೊಳಗಡೆ ಒಂದು ತಮ್ಮ ಅಭಿಪ್ರಾಯಗಳೇನು ಅಂದರೆ ಆತನ ಆಸಕ್ತಿಗಳೇನು ಅನ್ನೋದು ತಿಳ್ಕೊಬೇಕು ಅಂದಾಗ ಆತನಿಗೆ ಎಕ್ಸಸೈಸ್ ಮಾಡೋದು ಭಾಳ ಇಷ್ಟ, ಜಿಮ್ಮಿಗೆ ಹೋಗೋದು ಭಾಳ ಇಷ್ಟ ಅಂತ ಹೇಳ್ತಾನೆ. ತದನಂತರ ಆತ ಒಂದು ವೆಟರ್ನರಿ ಹಾಸ್ಪಿಟಲ್ನಲ್ಲಿ ಈ ಪ್ರಾಣಿಗಳಿಗೆ, ಮುಖ್ಯವಾಗಿ ನಾಯಿ ಬೆಕ್ಕುಗಳಿಗೆಲ್ಲ ಇಂಜೆಕ್ಷನ್ ಏನಾರು ಹಾಕಕ್ಕೆ ಬಂದರೆ ಅವ್ರನ್ನ ಆ ಒಂದು ನಾಯಿ ಬೆಕ್ಕುಗಳನ್ನೆಲ್ಲ ಸೇಫ್ಟಿಯಾಗಿ ಡಾಕ್ಟರ್ ಬಳಿ ನೋಡ್ಕೊಳ್ಳೋದಾಗಿರೋದು, ಒಂದು ನರ್ಸ್ನ ರೀತಿಯಲ್ಲಿ ಒಂದು ಅಲ್ಪ ಒಂದು ಶುಲ್ಕ, ಒಂದು ಅಮೌಂಟ್ ಕೊಡ್ತಾರೆ, ಅದರಲ್ಲಿ ನನ್ನ ಒಂದು ಹವ್ಯಾಸ, ಅದು ನನಗೆ ಒಂದು ಹವ್ಯಾಸ ಆಗಿದೆ ಅಂತ ಹೇಳ್ತಾನೆ ಆತ. ಇನ್ನೊಂದೇನು ಅಂದರೆ ಆತನಿಗೆ ಗಾಡಿನ ಅಂದರೆ ಬೈಕು ಕಾರ್ಗಳನ್ನೆಲ್ಲ ವಾಶ್ ಮಾಡುವಂಥ ಒಂದು ಇದಿದೆ, ಅದರಲ್ಲೂ ಸಹ ಅವನು ಹಣವನ್ನು ಸಂಪಾದನೆ ಮಾಡ್ತಾ ಇರ್ತಾನೆ. ಆತನಿಗೆ ಏನಂದರೆ, ನನಗೆ ಓದಬೇಕು ಅನ್ನೋದೇನೂ ಇಲ್ಲ ಸರ್, ಅದು ದೊಡ್ಡದಾಗಿ ಏನಾದ್ರು ಒಂದು ವಿಶೇಷವಾಗಿ ಒಂದು ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಒಂದು ಹುಚ್ಚ ಆತನಲ್ಲಿ ಇರುತ್ತೆ. ಆಗ ಇವರು HR ಏನು ಮಾಡ್ತಾರೆ, ಕೆಲ ಸಮಯದ ಬಳಿಕ ನೀನು ಬಾರಪ್ಪ, ನಾನು ನೋಡ್ಬಿಟ್ಟು ಯಾವ್ದಾದ್ರು ಒಂದು ನಿನಗೆ ಅಂತಲೇ ಒಂದು ಮಾರ್ಗದರ್ಶನ ನನಗೆ ಎಷ್ಟಾಗುತ್ತೋ ನನಗೆ ಗೊತ್ತಿರೋ ವಿಚಾರಗಳು ನಾನು ಹೇಳ್ತೀನಿ, ಅದ್ರ ತಕ್ಕಂತೆ ನೀನು ಇದು ಮಾಡ್ಕೊಂಡು ಹೋಗು, ಅನುಸರಿಸ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ತದನಂತರ ಕೆಲ ಸಮಯದ ಬಳಿಕ ಆತನ ಹತ್ರ ಏನಾರು ಹೇಳಬೇಕಲ್ವ ಏನು ಅಂತ ಯೋಚನೆ ಮಾಡ್ಬೇಕಾದ್ರೆ ಅವರು ಅಪಾರ್ಟ್ಮೆಂಟ್ ಎದುರುಗಡೆ ಏನಾಗುತ್ತೆ ಅಂದರೆ, ಒಂದು ಅಪಾರ್ಟ್ಮೆಂಟಲ್ಲಿ ಅವರು ಆ ಒಂದು ಅಪಾರ್ಟ್ಮೆಂಟಿಗೆ ಸಂಬಂಧಪಟ್ಟದ್ದು ಎಲ್ಲ ಕಡೆನೂ ಗೊತ್ತಿರೋ ವಿಚಾರ. ಅಪಾರ್ಟ್ಮೆಂಟ್ ಅಂದರೆ ಅಲ್ಲಿ ಕೆಲವರು ಪೆಟ್ಸ್ಗಳನ್ನು ಇಟ್ಕೊಂಡಿರ್ತಾರೆ, ನಾಯಿಗಳನ್ನೆಲ್ಲ ಸಾಕೊಂಡಿರ್ತಾರೆ. ಆ ನಾಯಿಗಳಿಗೆ ಆಗಿನ ಟೈಮಲ್ಲಿ ಅಂದರೆ ಈಗಲೂ ಸಹ ಅದೊಂದು ಪ್ರಾಬ್ಲಮ್ ಇದೆ, ಈ ನಗರ ಪ್ರದೇಶಗಳಲ್ಲಿ ವಾಕಿಂಗ್ ಕರ್ಕೊಂಡು ಹೋಗೋದು ಬಹಳ ಕಷ್ಟ. ಒಂದು ವೇಳೆ ಆ ನಾಯಿಗಳನ್ನು ಇಟ್ಕೊಂಡಿರುವಂಥ ಓನರ್ಸ್ಗಳಿಗೆ ತೊಂದರೆ ಆದಲ್ಲಿ, ಅವರಿಗೆ ಕೆಲಸದಲ್ಲೇ ಅವರು ಭಾಳ ಬ್ಯುಸಿಯಾಗಿದ್ದಾರೆ ಅಂದಾಗ ಈ ವಾಕಿಂಗ್ ಕರ್ಕೊಂಡು ಹೋಗೋದಾಗಿರಲಿ ಇವೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಪ್ರಾಣಿಗಳಿಗೆ ಅಂದಾಗ, ಆ ಒಂದು ಎದುರುಗಡೆ ಮನೆಯಲ್ಲಿರುವಂತಹ ಒಂದು ದಂಪತಿಗಳೇನು ಮಾಡ್ತಾರೆ, ಅವರು ಅವರವರಲ್ಲೇ ಒಂದು ಗಲಾಟೆ ಆಗುತ್ತೆ, ಈ ಥರ ನಾನು ಕರ್ಕೊಂಡು ಹೋಗೋದ ವಾಕಿಂಗಿಗೆ, ನೀನು ಕರ್ಕೊಂಡು ಹೋಗೋದ ವಾಕಿಂಗಿಗೆ ಅಂತೇಳಿ. ಇದನ್ನು ಇವ್ರು ಗಮನಿಸ್ಬಿಟ್ಟು ಏನು ಮಾಡ್ತಾರೆ, HR ಈ ಹುಡುಗನಿಗೆ ಆ ಮಾಹಿತಿ ಹೇಳ್ತಾರೆ, ಒಂದು ಕೆಲಸ ಮಾಡು, ಈ ಥರ ಅಪಾರ್ಟ್ಮೆಂಟಲ್ಲಿ ಒಂದು ಎದುರುಗಡೆ ಮನೆಯಲ್ಲಿರುವಂಥವ್ರಿಗೆ ಈ ಥರ ನಾಯಿದು ವಾಕಿಂಗ್ ಕರ್ಕೊಂಡು ಹೋಗೋ ಒಂದು ಫಜೀತಿ ಅವ್ರಿಗೆ ಕಾಡ್ತಾ ಇದೆ, ನೀನೊಂದು ಕೆಲಸ ಮಾಡು, ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ನಾನು ನಿಮ್ಮ ನಾಯಿನ ಕರ್ಕೊಂಡು ಹೋಗ್ತೀನಿ ವಾಕಿಂಗಿಗೆ ಅಂತ ಹೇಳಿ ಒಂದು ಫೀಸನ್ನು ಕಲೆಕ್ಟ್ ಮಾಡ್ಕೊ. ಆಗ ಈ ಹುಡುಗ ಏನು ಮಾಡ್ತಾನೆ, ಇವೇನಪ್ಪ ಇವರು ಹಿಂಗೆ ಹೇಳ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಸರಿ ಪ್ರಯತ್ನ ಪಡೋಣ ಅಂತೇಳಿ ಹೋಗಿ ಕೇಳ್ತಾನೆ. ಕೇಳಿದಾಗ ಅವರು ಓಕೆ ಅಂತೇಳಿ 1500 ರೂಪಾಯಿ ಆ ಒಂದು ನಾಯಿನ ಕರ್ಕೊಂಡು ಹೋಗಿ ಬರೋಕ್ಕೆ ತಿಂಗಳಿಗೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಡ್ತಾರೆ. ಆಗ ಇವನಿಗೆ ಒಂಥರ, ಓ ಇದು ಚೆನ್ನಾಗಿದೆಯಲ್ವಾ, ಒಂದು ವಾಕಿಂಗ್ ಮಾಡೋಕ್ಕೂ ಕೂಡ ನಮಗೆ ದುಡ್ಡು ಕೊಡ್ತಾರೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಅಪಾರ್ಟ್ಮೆಂಟಲ್ಲಿ ಏನು ಮಾಡ್ತಾರೆ, ಸಾಮಾನ್ಯವಾಗಿ ಅಪಾರ್ಟ್ಮೆಂಟ್ ಕೆಳಗಡೆ ಅವ್ರದ್ದು ಅಸೋಸಿಯೇಷನ್ಗಳಿರುತ್ತಲ್ಲ, ಆ ಅಸೋಸಿಯೇಷನ್ ಮೂಲಕ ಈ ಹುಡುಗ ಏನು ಮಾಡ್ತಾನೆ, ಹೋಗ್ಬಿಟ್ಟು ಈ ಥರ ಬೇರೆ ಬೇರೆ ಕುಟುಂಬದವರು ಪರಿವಾರದವರು ಯಾರ್ಯಾರೆಲ್ಲ ಪೆಟ್ಸನ್ನ ಸಾಕಿದಾರೆ ಒಂದು ಅವ್ರನ್ನ ಆ ಪೆಟ್ಸನ್ನ ಕರ್ಕೊಂಡು ಹೋಗದೆ ಇರೋಕೆ, ಅಂದರೆ ವಾಕಿಂಗ್ ಕರ್ಕೊಂಡು ಹೋಗೋಕೆ ಆಗದೆ ಇರೋರೆಲ್ಲ ಏನು ಮಾಡ್ತಾರೆ, ಇವನಿಗೆ ಆ ಮೆಂಬರ್ಶಿಪ್ ಥರ ತೊಗೊಂಡು ಇದು ಮಾಡ್ತಾರೆ. ಈ HR ಏನು ಮಾಡ್ತಾರೆ, ಅವರು ಅವರೊಂದು ರೆಂಟೆಡ್ ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಆ ರೆಂಟ್ ಆಮೇಲೆ ಬೇರೆ ಕಡೆ ಅವರು ರೀಲೊಕೇಟ್ ಆಗ್ತಾರೆ, ಬೇರೆ ಪ್ರದೇಶಕ್ಕೆ ಅವ್ರು ಹೋಗ್ತಾರೆ, ವಲಸೆ ಹೋಗ್ತಾರೆ. ಆ ಹುಡುಗಂದು ಒಂದು ಕಾಂಟ್ಯಾಕ್ಟು ಮಿಸ್ ಆಗುತ್ತೆ. ಸುಮಾರು ಒಂದು 2-3 ವರ್ಷದ ಬಳಿಕ ಆ ವ್ಯಕ್ತಿ ಅಂದರೆ ಯಾರ ಹುಡುಗ ಇದ್ದಾನ, ಆ ಹುಡುಗ ಮತ್ತೆ ಈ HR ಅವ್ರ ಆಫೀಸ್ನಲ್ಲೇ ಬಂದು ಭೇಟಿ ಆಗ್ತಾನೆ. ಖುಷಿ ಆಗ್ಬಿಟ್ಟು ಆ ಹುಡುಗ ಏನಂತಾನೆ ಅಂದರೆ, ಸರ್ ಬನ್ನಿ, ಹೊಸದಾಗಿ ಒಂದು ಬೈಕ್ ತೊಗೊಂಡಿದ್ದೀನಿ, ಕರ್ಕೊಂಡು ಹೋಗ್ತೀನಿ ನಿಮಗೆ ರೈಡಿಗೆ ಅಂತ. ಅವ್ರು ಕೇಳ್ತಾರೆ, ಅಲ್ಲಪ್ಪ ಸಾಲ ಮಾಡಿ ತೊಗೊಂಡಿಯಾ ಅಂತ. ಇಲ್ಲ ಇಲ್ಲ ಸರ್, ಈಗ ನಾನು ದೊಡ್ಡ ಒಂದು ಕಂಪನಿನೇ ನಡೆಸ್ತಾ ಇದ್ದೀನಿ. ನಮ್ಮ ಕಂಪನಿ ಏನು ಅಂತಂದರೆ ಈ ಥರ ನಾಯಿಗಳನ್ನು ವಾಕಿಂಗ್ ಕರ್ಕೊಂಡು ಹೋಗೋ ಕಂಪನಿ ಆಗಿದೆ. ಅದರಿಂದ ಎಲ್ಲ ಹುಡುಗರನ್ನೂ ಸೇರಿಸ್ಕೊಂಡು ಹೈರಿಂಗು ಮಾಡಿದ್ದೀನಿ. ಸೊ ನಮ್ಮ ಕಂಪನಿಲಿರೋರಿಗೆಲ್ಲರಿಗೂ ಒಂದು ID card ಥರ ಕೊಟ್ಬಿಟ್ಟಿದ್ದೀನಿ ಸರ್. ಅವರೆಲ್ಲ ನಾಯಿನ ಕರ್ಕೊಂಡು ಹೋಗ್ತಾರೆ ವಾಕಿಂಗಿಗೆ. ಬಿಡುವಿಗೆ ಅಂತೇಳಿ ಒಬ್ರು ಸ್ಪೇರಾಗಿ ಒಂದು ಇಬ್ಬರು ಜನ ಇಟ್ಕೊಂಡಿದ್ದಾರೆ. ಯಾಕಂದರೆ ಯಾರು ಒಬ್ಬರು ರಜೆ ಗಿಜೆ ಹಾಕ್ಬಿಟ್ಟು ಹುಡುಗರು, ಇನ್ನೊಂದು ಯಾರು ಸ್ಪೇರ್ ಆಗಿರೋರು ಯಾರು ಇದ್ರೆ ಅವರು ಅದನ್ನು ಭರ್ಸೋಕ್ಕೆ ಅಂತೇಳಿ, ಅಂದ್ರೆ ಕರ್ಕೊಂಡು ಹೋಗೋಕೆ ನಾಯಿಗೆಲ್ಲ ಅನುಕೂಲ ಆಗುತ್ತೆ ಫೋನ್ ಗೀನ್ ಮಾಡಿ ಹೇಳಿದ್ರೆ ಅನ್ನೋಕ್ಕೆ ಇನ್ನೊಬ್ರನ್ನ ರಿಸರ್ವ್ ಆಗಿಟ್ಟಿದ್ದೀನಿ ಇಬ್ಬರು ಹುಡುಗರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ಅಷ್ಟು ಒಂದು 2 ನಿಮಿಷದಲ್ಲಿ ಅವರು ಒಂದು ಅಂಕಣ ಬರಹ ಬರೆದರು. ಆ ಒಂದು 2 ನಿಮಿಷ ಅವರು ಪತ್ರಿಕೆಯಲ್ಲಿ ಅವರು ಬರೀದೇ ಇದ್ದಿದ್ರೆ, ಅಂದರೆ ಯಾರು ಈ ನಕೀರನ್ ಗೋಪಾಲ್ ಅವ್ರನ್ನ ಭೇಟಿ ಮಾಡದೇ ಇದ್ದಿದ್ರೆ ಆ ಒಂದು ಅಂಕಣ ಬರಹಗಳನ್ನು ಬರೆಯೋಕ್ಕಾಗ್ತಾ ಇರಲಿಲ್ಲ. ಅಂಕಣಗಳನ್ನು ಬರಹಗಳನ್ನು ಬರೀದೇ ಇದ್ದಿದ್ರಿಂದ ಈ ಹುಡುಗ ಓದೋಕ್ಕಾಗ್ತಾ ಇರಲಿಲ್ಲ. ಅದೇ ರೀತಿ ಹುಡುಗ ಓದೋದ್ರಿಂದ ಇವ್ರ ಕಾಂಟ್ಯಾಕ್ಟ್ ಸಿಕ್ತು, ಈಗ ಅವನ ಜೀವನನೇ ಈಗ ಬದಲಾವಣೆ ಆಗಿದೆ. ಆ ರೀತಿ ನಮ್ಮ ಜೀವನದಲ್ಲಿ ಒಂದು 2 ನಿಮಿಷ ಕೂಡ ನಮ್ಮ ಜೀವನನೇ ಬದಲಾಯಿಸೋಕ್ಕೆ ಇದೊಂದು ಒಳ್ಳೆಯ ಒಂದು ಕಥೆ ಆಗಿದೆ. ಹಾಗೆ ನಮ್ಮ ಜೀವನದಲ್ಲಿ ನಾವು ನೋಡುವಂಥ ವಿಚಾರಗಳಾಗಿರ್ಬೋದು, ಓದುವಂಥ ಪುಸ್ತಕಗಳಾಗಿರ್ಬೋದು, ಭಾಳಷ್ಟು ಪುಸ್ತಕಗಳು ನಮಗೆ ಸುದೀರ್ಘವಾಗಿ ನಾವು ಓದಿರ್ತೀವಿ. ಅದರಲ್ಲಿ ನಮಗೆ ಕಡೆಯ ಒಂದು ಪುಟ ಆಗಿರ್ಬೋದು ಅಥವಾ ಮಧ್ಯದಲ್ಲಿ ಯಾವುದೋ ಒಂದು ಪುಟ ನಮಗೆ inspiration ಆಗಿರುತ್ತೆ, ಸ್ಫೂರ್ತಿದಾಯಕವಾಗಿರುತ್ತೆ. ಅದರ ಮೂಲಕ ನಮ್ಮ ಜೀವನ ಬದಲಾವಣೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಯಾವಾಗ ನಮ್ಮ ಜೀವನ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಮಗೆ ಹೇಳೋಕ್ಕಾಗಲ್ಲ ಅನ್ನೋದನ್ನು ಇಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಈ ಒಂದು 2 ನಿಮಿಷ ನಿಮ್ಮ ಜೀವನವನ್ನು ಬದಲಾಯಿಸಬಹುದು ಅನ್ನೋದಕ್ಕಾಗಿ ಇರುವಂತಹ ಒಂದು ಸತ್ಯ ಘಟನೆಯ ಒಂದು ಕತೆ ಇದಾಗಿದೆ. ಈ ವಿಷಯ ತಮಗೆ ಹಿಡಿಸಿದ್ರೆ ತಪ್ಪದೆ ಲೈಕ್ ಮಾಡಿ, ಈ ಒಂದು ಮಾಹಿತಿನ ನಮ್ಮ ಸ್ನೇಹಿತರೊಂದಿಗೂ ಸಹ ಹಂಚ್ಕೊಳ್ಳಿ. ಹಾಗೆ ತಪ್ಪದೆ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.